ಬಟ್ ಅಡುಗೆ ಚಂದ ಆಯಿತು. ಒಂದು ಕಾಮಿಡಿ ಹೇಳ್ತೇನೆ. ನಾನು ಇವತ್ತು ಎಂಥದ್ದೊಂದು ಅಡುಗೆ ಮಾಡುವ ಅಂತೇಳಿ ಅಡುಗೆ ರೂಮಿಗೆ ಹೋದದ್ದು. ನಾನು ಅಡುಗೆ ಯಾವಾಗಲೂ ಮಾಡೋದಿಲ್ಲ, ಒಂದಲ್ಲ ಒಂದು ಎಡವಟ್ಟು ಮಾಡಿ ಮಾಡ್ತೇನೆ. ನಾನು ನಿಮಗೆ ತೋರಿಸ್ತೇನೆ ಎಂತ ಎಡವಟ್ಟು ಮಾಡಿದ್ದೇನೆ ಅಂತ, ಆಮೇಲೆ ಹೇಳ್ತೇನೆ, ಓಕೆನಾ? ಟಂಟಡಾಯ್! ಬಟಾಟೆ ಸಾರು ಮಾಡಿದ್ದು. ಬಟಾಟೆ ಸಾರು ಅಂದರೆ ಗೊತ್ತಲ್ಲ, ಪೊಟ್ಯಾಟೊ ಸಾಂಬಾರು. ನೋಡಿ, ಚಂದಾಗಿದೆ, ಟೇಸ್ಟ್ ಚಂದಾಗಿದೆ. ಬಟ್ ನಾನು ಮಾಡಿದ್ದ ಎಡವಟ್ಟು ಅಂದರೆ ಎಂತ ಅಂತ ಹೇಳ್ತೇನೆ ರೀ. ಇವತ್ತಾದರೂ ಅಡುಗೆ ಮಾಡುವ ಅಂತ ಹೇಳಿ ಅದಕ್ಕಂತ ಬಂದೆ. ಈಗ ಪದಾರ್ಥಕ್ಕೆ ನಾವೆಂತ ಹಾಕ್ತೇವೆ? ಒಗ್ಗರಣೆ ಹಾಕ್ತೇವೆ ಅಲ್ವಾ? ಒಗ್ಗರಣೆ ಹಾಕ್ಲಿಕ್ಕೆ ಎಂತ ಬೇಕು? ಸಾಸಿವೆ ಸಹ ಬೇಕು. ನಾನು ಅದನ್ನೇ ಸಾಸಿವೆ ಹುಡುಕುವ ಅಂತ ಫ್ರಿಜ್ ಹತ್ರ ಹೋದೆ. ಬನ್ನಿ ಹೇಳ್ತೇನೆ, ಎಕ್ಸ್ಪ್ಲೇನ್ ಮಾಡ್ತೇನೆ ಹೇಗೆ ಅಂತ. ಪಟ್ಟ ಬಂದು ಫ್ರಿಜ್ ಓಪನ್ ಮಾಡಿದೆ ಗಡಿಬಿಡಿಯಲ್ಲಿ. ಮೇಲ್ಗಡೆಯಿಂದ ಕೆಳಗೆ ನೋಡಿದೆ, ಸಾಸಿವೆ ಇಲ್ಲ, ಕಣ್ಣ ಮುಂದೆ ಇತ್ತು. ನಾನು ಅನ್ಕೊಂಡೆ, ಓ ಅಮ್ಮ ಅಡುಗೆ ಮಾಡಿ ಇಷ್ಟೇ ಉಳ್ದದ ಅಂತ, ಓಕೆ ಹಾಕುವ ಅಂತೇಳಿ ತೆಕ್ಕೊಂಡು ಹೋದೆ. ಎಂತಪ್ಪ ಅಂದರೆ ಆಮೇಲೆ ನನಗೆ ರಿಯಲೈಸ್ ಆದದ್ದು, ಇದು ಸಾಸಿವೆ ಅಲ್ಲ, ತಂಪಿನ ಬೀಜ ಹಾಕಿದ್ದು ನಾನು ಒಗ್ಗರಣೆಗೆ. ತಂಪಿನ ಬೀಜ ಅಂದರೆ ಎಂತ ಹೇಳ್ತಾರೆ, ಸಬ್ಜಾ ಸೀಡ್ಸ್. ಇದನ್ನು ತಗೊಂಡೋಗಿ ಹಾಕಿದ್ದು ನಾನು, ಸಾಸಿವೆ ಅಲ್ಲೇ ಇತ್ತು. ಇದನ್ನು ಮತ್ತೆ ಇಲ್ಲೇ ಇಟ್ಟೆ. ಮತ್ತೆ ಹುಡುಕಿ ಹುಡುಕಿ ನನಗೆ ಸಿಕ್ಕಿದ್ದು ಸಾಸಿವೆ ಇಲ್ಲಿ. ಇಷ್ಟಿತ್ತು ಸಾಸಿವೆ, ನನಗೆ ಗೊತ್ತೇ ಇರಲಿಲ್ಲ. ಹೋಗಿ ಹೋಗಿ ತೆಕ್ಕೊಂಡು ಬಂದು ಒಗ್ಗರಣೆ ಹಾಕಿದ್ದು ಸಬ್ಜಾ ಸೀಡ್ಸಿದ್ದು ಒಗ್ಗರಣೆ, ಎಂತ ಹೇಳ್ತಾರೆ, ತಂಪಿನ ಬೀಜದ್ದು ಒಗ್ಗರಣೆ ಹಾಕಿದ್ದು. ಬಟ್ ಅಡುಗೆ ಚಂದ ಆಯಿತು, ನಿಜ ಹೇಳ್ತೇನೆ. ಬಟ್ ಸಾಂಬಾರು ಚಂದ ಆಯಿತು, ಒಗ್ಗರಣೆಗೆ ಮಾತ್ರ ತಂಪಿನ ಬೀಜ ಹಾಕಿಟ್ಟಿದ್ದೇನೆ. ಇಲ್ಲೆಲ್ಲ ಉಂಟು ನೋಡಿ. ಫಸ್ಟ್ ಇದ್ರದ್ದೇ ಒಗ್ಗರಣೆ ಹಾಕಿದ್ದು ತಗೊಬಂದು ಜಾಪಲ್ಲಿ. ಆಮೇಲೆ ನಮ್ಮವನ ಹತ್ರ ಬೈಸ್ಕೊಳ್ಳೋದು ಬೇಡ ಅಂತ ಹೇಳಿ ಸಾಸಿವೆದ್ದು ಒಗ್ಗರಣೆ ಹಾಕಿದ್ದು. ತಿಂದು ನೋಡ್ತೇನೆ. ನಿಜ ಚಂದಾಗಿದೆ ಆಯ್ತಾ, ಸುಳ್ಳಲ್ಲ, ನಿಜಾನು. ಸತ್ಯ ಹೇಳ್ತೇನೆ. ಅದೆಂತ ಹೇಳ್ತಾರಲ್ಲ, ಹೆತ್ತವರಿಗೆ ಹೆಗ್ಗಣ ಮುದ್ದು ಅಂತ, ಹಾಗೇನೆ ನಾನು ಮಾಡಿದ ಅಡಿಗೆ ಎದುರು ಯಾವ ಚೆಫ್ ಸಹ ಇಲ್ಲ, ಎಂತ ಸಹ ಇಲ್ಲ. ಹಾಗೇನೆ ನೀವು ನೋಡಿರ್ಬೋದು, ಆ ದೋಸೆ ನಾನೇ ಕಾಸ್ಕೊಳೋದು. ಸ್ವಲ್ಪ ಕರಂಚಿತ್ತು ಅಷ್ಟೇ, ಸ್ವಲ್ಪ ಅಷ್ಟೇ, ಜಾಸ್ತಿ ಅಲ್ಲ. ಬಟ್ ನಾ ಮಾಡಿದ್ದಲ್ಲ, ಕರ್ಚಿದಷ್ಟು ಟೇಸ್ಟ್ ಚಂದ ಬರ್ತದೆ.
ಹಾಗೆ ಇದನ್ನೆಲ್ಲ ಮುಗಿಸಿಕೊಂಡು ಸಹ ಹೊರಗಡೆ ಹೋಗುತ್ತಿತ್ತಂತೇಳಿ ಹೊರಗಡೆ ಹೋಗಿ ಸಂಜೆ ಬಂದು ಮನೆಯಲ್ಲಿ ನೋಡುವಷ್ಟರಲ್ಲಿ ಮಂಗಗಳು ಹಂಚನ್ನು ಕಿತ್ತಿ ಇಟ್ಟಿತ್ತು. ಹಂಚು ಅಂದರೆ ಮಾಡನ ಫುಲ್ ಕಿತ್ತಿ ಇಟ್ಟಿತ್ತು. ಬೇರೆ ಆಪ್ಷನೇ ಇಲ್ಲ. ಅಮ್ಮ ಬಂದು ಸಂಜೆ ನೋಡಿ ಆಗಿತ್ತು. ನೋಡುವಷ್ಟರಲ್ಲಿ ಎಲ್ಲ ಕಿತ್ತಿತ್ತು. ಅಮ್ಮನಿಗೆ ಸ್ವಲ್ಪ ಬೇಜಾರಾಯಿತು, ಬಟ್ ಬೇರೆ ಆಪ್ಷನೇ ಇಲ್ಲ ನಮಗೆ. ಏಣಿ ತಂದು ಕೊಟ್ಟರು. ನಮ್ಮ ಮನೆಯಲ್ಲಿ ಗಂಡು ಮಕ್ಕಳಿಲ್ಲದೆ ಇರೋ ಕಾರಣ ನಮ್ಮ ಮನೆಯಲ್ಲಿ ನಾನೇ ಗಂಡು ಮಗ ಇದ್ದಾಗೆ. ಸೊ ಇದನ್ನೆಲ್ಲ ನಾನೇ ಯಾವಾಗಲೂ ಮಾಡ್ತೇನೆ. ಇದು ಹೀಗೆ ಮಾಡ್ತಾ ಇರಬೇಕಿದ್ರೆ ನನಗೆ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಯಾವ ಯಾವ ಪೀಸ್ ಎಂತೆಂತನೇ ಅರ್ಥ ಆಗಲಿಲ್ಲ. ಯಾವಾಗಲೂ ಬರ್ತದೆ ಮಂಗ, ಬಟ್ ಎಂತಂದರೆ ಯಾವಾಗಲೂ ಕಿತ್ತು ಕಿತ್ತು ಅಲ್ಲಲ್ಲೇ ಇಡ್ತಾ ಇತ್ತು, ಇಲ್ಲಾಂದರೆ ಕೆಳಗೆ ಬೀಳಿಸ್ತಾ ಇತ್ತು. ಬಟ್ ಇಲ್ಲಿ ಕೈ ಹಾಕಿದಾಗ ನನಗೆ ಕರೆಕ್ಟಾಗಿ ಪೀಸೇ ಸಿಗ್ತಾ ಇರಲಿಲ್ಲ. ನಾನು ಎಕ್ಸ್ಟ್ರಾ ಪೀಸೇ ಇಟ್ಕೋಬೇಕಿತ್ತು. ನಿಲ್ಲೋದು ಕೂಡ ಅದರಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ನಾನು ಎಕ್ಸ್ಟ್ರಾ ಪೀಸ್ ತಂದು ಅದರಲ್ಲಿ ಇಟ್ಕೊಂಡು ಮೇಲೆ ಹತ್ಕೊಂಡು ಮಾಡ್ಕೋಬೇಕಿತ್ತು. ಸ್ವಲ್ಪ ಕಷ್ಟನೇ ಅನಿಸ್ತು. ಎಂತಕ್ಕಂದರೆ ಅದು ಒಂದೊಂದು ಹಂಚು ಕೂಡ ತುಂಬ ವೆಯ್ಟ್ ಇರ್ತದೆ ಅಲ್ಲ, ಶಕ್ತಿ ಸಹ ಕೂಡ ಬೇಕು. ನನಗೆ ಶಕ್ತಿ ಸಹ ಜಾಸ್ತಿ ಇಲ್ಲ, ಬಟ್ ಮಾಡ್ಕೊಳ್ತಾ ಇದ್ದೇನೆ. ಎಂತಕ್ಕಂದರೆ ಮಾಡಲೇಬೇಕು, ಮಾಡಲಿಲ್ಲ ಅಂದರೆ ಮಳೆ ಬಂದರೆ ತುಂಬ ಕಷ್ಟ ಆಗ್ತದೆ. ಮತ್ತು ಧೂಳು ಸಹ ಹಾಗೆ ತುಂಬ ಇತ್ತು, ಕಣ್ಣು ತುಂಬ ಧೂಳು ಬೀಳ್ತಾ ಇತ್ತು. ಇಲ್ಲಿ ಮೈನ್ ಎಂತಾಗಿತ್ತು ಅಂದರೆ ಅಲ್ಲಿ ಹಂಚು ಇಡ್ಲಿಕ್ಕೆ ಹೋದರೆ ಜಾರ್ತಾ ಇತ್ತು. ನಂಗೆ ಗೊತ್ತಾಗಲಿಲ್ಲ ಸ್ಟಾರ್ಟಿಂಗ್, ಆಮೇಲೆ ಗೊತ್ತಾಯಿತು ಅದು ರೀಪ್ ಉಂಟಲ್ಲ, ರೀಪ್ ಕಟ್ಟಾಗಿತ್ತು. ನಾನು ಅಲ್ಲಿ ಕಟ್ಟಾಗಿದ್ದ ರೀಪಿಗೆ ಎಕ್ಸ್ಟ್ರಾ ರೀಪ್ ಇಟ್ಕೊಳ್ಳೇಬೇಕಿತ್ತು, ಇಲ್ಲಾಂದರೆ ಅದಷ್ಟು ಹಂಚಿದ್ದು ಸೆಟ್ ಉಂಟಲ್ಲ ಅದೆಲ್ಲ ಕಿತ್ತು ಬರ್ತಾ ಇತ್ತು. ನಾನು ನೋಡಿದ್ದಕ್ಕೆ ಎಕ್ಸ್ಟ್ರಾ ಪೀಸ್ ಇಡುವ ಅಂತ ಹೇಳಿ ಎಕ್ಸ್ಟ್ರಾ ಒಂದು ಪೀಸ್ ಇತ್ತು ನಮ್ಮ ಮನೇಲಿ ಆಲ್ರೆಡಿ. ಸೊ ಆ ಎಕ್ಸ್ಟ್ರಾ ಪೀಸನ್ನು ಇಡಲಿಕ್ಕೆ ಹೋದೆ. ಸ್ವಲ್ಪ ಕಷ್ಟ ಆಗ್ತದೆ ಅದು ಎತ್ತಲಿಕ್ಕೆ, ಎಂತಕ್ಕಂದರೆ ಅಷ್ಟು ಹಂಚಿದ್ದು ಇದಿರ್ತದಲ್ಲ, ಅಲ್ಲಿ ನಿಂತ್ಕೊಳ್ಳಿಕ್ಕೇ ಫಸ್ಟ್ ಆಫ್ ಆಲ್ ಆಗ್ತಾ ಇರಲಿಲ್ಲ. ಎಕ್ಸ್ಟ್ರಾ ಪೀಸ್ಗಳು ಬೇರೆ ಬೇಕು, ಎಲ್ಲ ಎತ್ಕೊಳ್ಳುವಾಗ ಎಂಥ ಕರುಳೆಲ್ಲ ಬಾಯಿಗೆ ಬಂದು ಬಿಟ್ಟಿದೆ ನನಗೆ, ಸಾಕಾಗಿ ಹೋಗಿದೆ. ಅದು ವೆಯ್ಟ್ ಇರ್ತದೆ, ಮತ್ತು ಫಸ್ಟ್ ಆಫ್ ಆಲ್ ತುಂಬ ವೆಯ್ಟ್ ಇರ್ತದೆ ಅದು. ಅಂತೂ ನುಗ್ಗಿಸಿ ನುಗ್ಗಿಸಿ ರೀಪ್ ಅದು ಇಟ್ಟೆ ನಾನು. ಅದಕ್ಕೆ ನೋಡಲಿಕ್ಕೆ ಅಥವಾ ಈ ಥರ ಮಾಡುವಾಗ ಒಂದು ಎಕ್ಸ್ಪೀರಿಯನ್ಸ್ ಆಗುವಾಗ ತುಂಬ ಖುಷಿ ಅನಿಸ್ತದೆ, ಗಮ್ಮತ್ತಾಗ್ತದೆ. ಅದು ನಾನಂತೂ ಮಂಗನ ಥರ ಎಂತ ಇದ್ದರೂ ನಗಾಡ್ತಾನೆ ಇರುವವಳು. ಸೊ ಇದೆಲ್ಲ ಫನ್ನಿ ಅನಿಸ್ತದೆ, ಬಟ್ ಸ್ವಲ್ಪ ಕಷ್ಟ ಕೂಡ ಅನಿಸ್ತದೆ, ಬೇಜಾರು ಕೂಡ ಅನಿಸ್ತದೆ. ಬಟ್ ಒಂದಲ್ಲ ಒಂದಿನ ದೇವರು ನಮಗೂ ಕೂಡ ಒಂದು ಒಳ್ಳೆ ಟೈಮ್ ಅಂತ ಕೊಟ್ಟೆ ಕೊಡ್ತಾರೆ ಅನ್ನೋ ಧೈರ್ಯದಲ್ಲಿ ನಮ್ಮ ಜೀವನ ನಡೀತಾ ಇರ್ತದೆ ಯಾವಾಗಲೂ ಕೂಡ. ಇವಾಗ ನೀವು ನೋಡಿದಿರ್ಬೋದು, ನಾನು ಅದಕ್ಕೆ ಕ್ಲೋಸ್ ಮಾಡಿಕೊಂಡೆ ಆಯಿತಾ. ಹಾಗೆ ಕೆಳಗಡೆದು ಕೂಡ ಕ್ಲೋಸ್ ಮಾಡಲಿಕ್ಕೆ ಮಾಡ್ತೇನೆ. ಅಷ್ಟರಲ್ಲಿ ನನ್ನ ಕೈಯೆಲ್ಲ ಫುಲ್ಲು ಎಂತ ಅದೆಲ್ಲ ತಾಗಿ ತಾಗಿ ಫುಲ್ಲು ಪರಚಿ ಗಾಯ ಕೂಡ ಆಗಿರ್ತದೆ. ಮತ್ತು ಸತ್ಯ ಹೇಳಬೇಕು ಅಂದರೆ ಅಲ್ಲಿ ನನಗೆ ಬ್ಯಾಲೆನ್ಸೇ ಆಗ್ತಾ ಇರಲಿಲ್ಲ. ಎಷ್ಟು ಕಷ್ಟ ಆಗ್ತಿತ್ತು ಅಂದರೆ ಅಲ್ಲಿ ರೀಪ್ ಹಿಡ್ಕೊಂಡ್ರೆ ರೀಪ್ ಕೈಯಲ್ಲಿ ಕಿತ್ತು ಬರ್ತದೆ, ಈ ಕಡೆ ಏಣಿಯಲ್ಲಿ ಇದು ಮಾಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಬ್ಯಾಲೆನ್ಸ್ ಮಾಡ್ಕೊಳ್ಳಿಕ್ಕೆ ಆಗ್ತಿಲ್ಲ. ಆ್ಯಂಡ್ ಇನ್ನೊಂದು ಥಿಂಗ್ ನೋಡ್ಬೋದು ನೀವು, ಅಲ್ಲಿ ಕೆಳಗಡೆದು ಆಲ್ಮೋಸ್ಟ್ ಕ್ಲೋಸ್ ಆಗ್ತಾ ಬಂತು, ಮೇಲ್ಗಡೆಯಿಂದ ಇನ್ನೂ ಬೆಳಕು ಕಾಣ್ತಾ ಉಂಟು. ಬಟ್ ನನಗೆ ಅಲ್ಲಿಂದ ಕಾಣಿಸ್ತಾ ಇರಲಿಲ್ಲ ಅದು, ನಮ್ಮ ಅಮ್ಮನಿಗೆ ಈ ಕಡೆಯಿಂದನೂ ಕಾಣಿಸ್ತಾ ಇರಲಿಲ್ಲ. ಅದು ನಮ್ಮಂದಾಜು ಕ್ಲೋಸ್ ಆಗಿದೆ ಅಂತಲೇ ಹೇಳಿ ಅಂದ್ಕೊಂಡಿತ್ತು ನಾವು. ಬಟ್ ಲಾಸ್ಟಲ್ಲಿ ಗೊತ್ತಾಗಿದ್ದು. ಬಟ್ ನಾನು ಅದರದ್ದು ವೀಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಲಾಸ್ಟಲ್ಲಿ ಕ್ಲೋಸ್ ಮಾಡಿಕೊಂಡೆ, ವೀಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಇಲ್ಲಿ ನೋಡಿ, ಇವಾಗ ಲಾಸ್ಟ್ ಫೈನಲ್ ಆಗಿ ನಾನು ಇದಿಷ್ಟು ಕ್ಲೋಸ್ ಮಾಡಿಕೊಂಡು ಕೆಳಗಡೆ ಇಳ್ಕೊಂಡೆ. ಆ್ಯಂಡ್ ನೆಕ್ಸ್ಟ್ ಹಾಗೆ ಇನ್ನೊಂದು ಕಡೆದು ಕೂಡ ಹಾಗೆ ಬಾಕಿ ಇತ್ತು. ಒಂದು ಸೈಡ್ ಹತ್ತಿ ಇಷ್ಟು ಸರಿ ಮಾಡಿದ ಮೇಲೆ ಇನ್ನೊಂದು ಕಡೆದು ಬಿಡ್ಲಿಕ್ಕೆ ಆಗ್ತದ ಚಾನ್ಸ್.
ಸತ್ಯ ಹೇಳಬೇಕು ಅಂದರೆ ಇಲ್ಲಿ ಹತ್ತುವ ತನಕ ನಂಗೆ ಎಂತ ಅನಿಸ್ಲಿಲ್ಲ, ಹೆದರಿಕೆ ಆಯಿತು ಹತ್ತುವಾಗ, ಅದು ಬಿಟ್ಟರೆ ಬೇರೆ ಎಂತ ಅನಿಸ್ಲಿಲ್ಲ. ಬಟ್ ಇಲ್ಲಿ ಮೇಲೆ ಹೋದ್ಮೇಲೆ ಗೊತ್ತಾಗಿತ್ತು ನಂಗೆ ಅಲ್ಲಿ ಹಿಡ್ಕೊಳ್ಳಿಕ್ಕೆ ಎಂತ ಸಹ ಆಗ್ತಾ ಇರಲಿಲ್ಲ. ಅಂದರೆ ಅಲ್ಲಿ ಬ್ಯಾಲೆನ್ಸೇ ಸಿಗ್ತಾ ಇಲ್ಲ, ಕಾಲಿಗೆ ಕಾಲಿಗೆ ಸಹ ಬ್ಯಾಲೆನ್ಸ್ ಆಗ್ತಾ ಇರಲಿಲ್ಲ ನನಗೆ. ಎಂತಕ್ಕೆ ಅಲ್ಲಿ ಆಗಲಿಲ್ಲ ಗೊತ್ತಿಲ್ಲ. ಅಲ್ಲಿ ಎಂತ ಸಹ ರೀಪ್ ಆಪ್ಷನ್ನೇ ಇರಲಿಲ್ಲ ನನಗೆ. ಆ ಕಡೆ ಈ ಕಡೆ ತಿರುಗಿ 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 ಕುತ್ಕೊಂಡು ಎಕ್ಸ್ಚೇಂಜ್ ಮಾಡಿ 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 ನಂಗೆ ಮಂಡೆ ಎಲ್ಲ ಹಾಳಾಗಿ ಹೋಗಿತ್ತು. ಮತ್ತು ಅದರಲ್ಲಿ ಎಂತ ಆಲ್ರೆಡಿ ಇತ್ತು, ಎಂತ ಹೇಳ್ತೇವೆ, ಹಂಚು ಕೆಳಗೆ ಬಿದ್ದಿರಲಿಲ್ಲ, ಅಲ್ಲಿ ಇತ್ತು. ನಂಗೆ ಅದು ಕೈಗೆ ಸಿಗ್ತಾ ಇರಲಿಲ್ಲ. ಅದು ಎಳಿಲಿಕ್ಕೆ ಹೋಗಿ ಕೈ ತುಂಬ ಗಾಯ ಆಗಿ ಫುಲ್ಲು ಉರಿ. ಆದರೂ ಮಾಡಲೇಬೇಕಲ್ವಾ, ಎಂತ ಮಾಡಲಿಕ್ಕೆ ಆಪ್ಷನ್ ಇಲ್ಲ ಅಲ್ವಾ. ನಂದು ಒದ್ದಾಟ ನೋಡಿ ಅಂತೆ, ನನಗೆ ಕಾಲು ಸಹ ಸಿಗೋದಿಲ್ಲ, ಕುತ್ಕೊಳ್ಳಿಕ್ಕೆ ಸಹ ಆಗೋದಿಲ್ಲ. ಹೇಗೆ, ಅಯ್ಯೋ ನಗುದ ಅಳುದ ಎಂತ ಮಾರ್ರೆ ಕರ್ಮ ಇದು ಅಂತ ಫೈನಲಿ ಎಲ್ಲ ಆಯಿತು ಆಯಿತಾ. ಆದರೆ ಕೈಯೆಲ್ಲ ಫುಲ್ ಪರಿಚಿ ಗಾಯ ಆಗಿತ್ತು. ಇವತ್ತಿನ ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much, bye.